ಇವತ್ತಿನ ಈ ಕಾರ್ಯಕ್ರಮವನ್ನು ಇದೀಗ ತಾನೇ ಉದ್ಘಾಟಿಸಿದಂತಹ ಅಭಿವೃದ್ಧಿಗೆ ಮತ್ತೊಂದು ಹೆಸರು ನಮ್ಮ ಬೆಳಗಾವಿಯ ಮಾನ್ಯ ಎಲ್ಲರಿಗೂ ಕೂಡ ಆಪ್ತರಾಗಿರುವಂತಹ Shri ಅಭಯ ಪಾಟೀಲ್ ಸರ್ ಇವರಿಗೆ.
ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಸ್ವಾಮೀಜಿಯವರ ಚರಣ ಕಮಲಕ್ಕೆ ವಂದಿಸುತ್ತಾ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಬೆಳಗಾವಿ ಮಹಾನಗರದ ಪ್ರಥಮ ಪ್ರಜೆಯಾದಂಥ ಮಹಾಪೌರರಾದಂಥ ಮಂಗೇಶ್ ಪವಾರ್ ಅವರೇ, ಉಪಮಹಾಪೌರರಾದಂತಹ ಜೋಶಿ ಮೇಡಮ್ ಅವರೇ, ಸಮಾಜದ ಐದು ಸಮಾಜದ ಪ್ರತಿನಿಧಿಯನ್ನು ಪ್ರತಿನಿಧಿಸಿರುವ ಐದು ನಗರ ಸೇವಕರೇ, ಯಾರು ಚಪ್ಪಾಳೆ ಹೊಡೆದರೆ ಅವರಿಗೆ ಧನ್ಯವಾದ. ಚಪ್ಪಾಳೆ ಹೊಡ್ಯಾಕ ಓಟ್ ಹಾಕಿದರು ಬಿಟ್ಟಿದ್ರು ಬೇಡ, ಅವ್ರು ಆಚೆ ಬಂದಾರ ಚಪ್ಪಾಳೆ ಹೊಡಿರೋರಿಗೆ. ಈ ಚಪ್ಪಾಳೆ ಹೊಡಿತೇನೋ ಕಾಂಗ್ರೆಸ್ ಬಿಜೆಪಿ ಅಂತ ಐತು, ಮತ್ತ ನಿನಗೆ ಅವಾಜ್ ಬರತೈತೋ ಮತ್ತೆ ಯಾಕೆ ಚಪ್ಪಾಳೆ ಹೊಡ್ಯಾಕ? ನಾವು ಕೊಡಿಸಿದ್ದೇನೆ ಚೇರ್ಮನ್ರು ಹೊನ್ನಾಳಿಯವರು ಇಲ್ಲಲ್ಲ. ಮತ್ತೆ ಮೊದಲನೇ ಸಲ ಐದು ಜನ ಆಗಿದ್ರೆ ಆಯ್ಕೆ ಆಗಿದ್ದಾರೆ, ಯಾವ್ದೋ ಪಕ್ಷದಾಗ ಐದು ಜನ ಆಗಿದ್ದಾರೆ ಆಗಿದಾರಲ್ಲ. ಮತ್ತೆ ಹಾ ಮುಂದೆ ಎರಡು ವರ್ಷ ಐತೆ, ಮತ್ ನಾಮಿನೇಟೆಡ್ ಅದಾರಲ್ಲಿ ನಾನು ಬಿಟ್ಟಿದ್ದಾರಂತಾರೆ. ಮತ್ತೆ ಎಲ್ಲ ಸಮಾಜದ ಪ್ರಮುಖರೇ, ನೆರೆದಂತಹ ಶ್ರದ್ಧೆಯ ಮಾತೆಯರಿಗೆ ಗುರು ಹಿರಿಯರೇ, ನಾನು ಕಳೆದ ಮೂರು ದಿವಸದಿಂದ ಶನಿವಾರ ತನಕ ಹೊರಗಿದ್ದೆ. ಇವತ್ತು ನಾಳೆ ನಾಡ್ದ, ನಿನ್ನೆ ಮೊನ್ನೆ ತೆಲಂಗಾಣದಾಗ ಮೀಟಿಂಗ್ ಇದ್ರು, ಇವತ್ತು ನಾಳೆ ನಾಡ್ದ ದಿಲ್ಲಿ ಒಳಗೆ ಮೀಟಿಂಗ್ ಇದೆ. ಆ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ನಿನ್ನೆ ನಾನು ಬಂದು ಇವತ್ತು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿಂದ ಕೊಲ್ಲಾಪುರಕ್ಕೆ ಹೋಗಿ ಕೊಲ್ಲಾಪುರದಿಂದ ಫ್ಲೈಟ್ ಹಿಡ್ಕೊಂಡು ನಾನು ಮತ್ತೆ ದಿಲ್ಲಿಗೆ ಹೋಗ್ಬೇಕಾಗಿದೆ. ಹಾಗಾಗಿ ಈ ಕಾರ್ಯಕ್ರಮ ಎಷ್ಟು ಮಹತ್ವ ನನ್ನ ದೃಷ್ಟಿಯಿಂದ ಐತೆ ಅನ್ನೋದು ತಿಳಿದವ್ರು ತಿಳಿದೈತಿ, ತಿಳಿದವ್ರು ತಿಳಿಸಿ ಹೇಳ್ಬೇಕು. ನಾನು ಹೆಚ್ಚಿಗೆ ಏನು ಮಾತಾಡೋದಿಲ್ಲ, ಯಾಕಂದ್ರೆ ಸ್ವಾಮೀಜಿಯವರ ಆಶೀರ್ವಚನ ತಾವು ಕೇಳಕ್ ಬಂದಿದ್ರಿ. ಬರುವಂಥ ದಿವಸದೊಳಗೆ ಎರಡು ವಿಷಯಗಳನ್ನ ನಾವು ನಿಶ್ಚಿತವಾಗಿ ಮಾಡುವಂಥದ್ದು ಮಾಡ್ತೀವಿ. ಒಂದು, ಬೆಳಗಾವಿ ನಗರದಲ್ಲಿ ದೇವರ ದಾಸಿಮಯ್ಯನವರ ಪುತ್ಳಿಯನ್ನ ಮಹಾನಗರ ಪಾಲಿಕೆಯಿಂದ ಸ್ಥಾಪನೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಮುಂದಿನ ಹೇಳ್ತಾನೆ, ಬೇಗ ಚಪ್ಪಾಳೆ ಹೊಡ್ಯಾಕ ಹೋಗ್ಬೇಡ್ರಿ, ಮುಂದೆ ಇನ್ನೊಂದು ಹೇಳೋದು.
ಒಂದು ಮಾರ್ಗಕ್ಕೆ ದೇವರ ದಾಸಿಮಯ್ಯನವರ ಹೆಸರನ್ನು ಕೊಡ್ತೀವಿ. ಅದನ್ನ ಯಾರು ಅನ್ನೋದು ಮಹಾನಗರ ಪಾಲಿಕೆ ಸದಸ್ಯರು ಚಲೋ ಚಲೋ ನಿರ್ಣಯ ಮಾಡ್ತಾರೆ. ಯಾಕಂದ್ರೆ ನಾವು ಸಮಾಜದವ್ರಂದ್ರೆ ಆ ರೋಡ್ ಕೊಡ್ರಿ, ಈ ರೋಡ್ ಕೊಡ್ರಿ ಅಂತ ಎಲ್ಲರ ಅಭಿಪ್ರಾಯ ಬೇರೆ ಬೇರೆ ಬರ್ತಾವೆ. ಅದಕ್ಕೆ ನಿಮಗೆ ಒಪ್ಪಿಗೆ ಇದ್ದರೆ ನೀವು ಐದು ಜನ ಕಾರ್ಪೊರೇಟರ್ಗಳು ನೀವು ಕೂಡಿಕೆ ನಿರ್ಣಯ ಮಾಡಿ ಎಲ್ಲಿ ಹೇಳ್ತಾರ ರಮೇಶ್ ಆರು ಜನ ಅಲ್ಲಿ ನಿರ್ಣಯ ಮಾಡುವಂಥದ್ದು ಮಾಡಿ. ನಿಮ್ಗೆ ಒಪ್ಪಿಗೆ ಇದ್ರೆ ಚಪ್ಪಾಳೆ ಹೊಡ್ರಿ, ಇಲ್ಲಾಂದ್ರೆ ಬಂದ್ ಮಾಡ್ತಾರೆ. ನೀವು ಯಾರ್ಯಾರು ಚಪ್ಪಾಳೆ ಹೊಡೆದ್ರಿ ಮುಂದಿನ ವರ್ಷ ನಿಮ್ಮ ಚಪ್ಪಾಳೆ ವ್ಯರ್ಥ ಹೋಗುದಿಲ್ಲ ಅನ್ನೋ ಮಾತನ್ನ ಹೇಳಿ, ಈ ಭಾಗನ್ಯಾಗ ವಿಶೇಷವಾಗಿ ಬೆಳಗಾವಿಯಲ್ಲಿ ರಾಜ್ಯದ ಸಂಸ್ಕೃತಿ ಉಳಿದಿದ್ರೆ ಅದಕ್ಕೆ ಯಾರಾದ್ರೂ ಸಮಾಜ ಕಾರಣ ಅಂತಂದ್ರೆ ಅದು ದೇವಾಂಗ ಸಮಾಜ, ಬೇರೆ ಸಮಾಜ ಅಲ್ಲ. ರಾಜ್ಯದ ಸಂಸ್ಕೃತಿ ಇರ್ಬೋದು, ನಡೆನುಡಿ ಇರ್ಬೋದು, ಅದು ಹೋರಾಟ ಅನೇಕ ವರ್ಷಗಳಿಂದ. ಆದ್ರೆ ಈಗ ಸಮಾಜದ ಐದು ಜನ ಪ್ರತಿನಿಧಿಗಳು ಒಬ್ಬರು ನಾಮಿನೇಟ್ ಆಗಿ ಬರುವಂತಹ ದಿವಸ ಇನ್ನೂ ಹೆಚ್ಚಿನ ಅಧಿಕಾರ ತಗುವಂತ ಅವ್ರು ಮಾಡ್ತಾರೆ. ಏನಾದರೂ ಕೆಲಸಗಳು ಬಾಕಿ ಇದ್ರೆ ನನ್ನ ಗಮನ ತಗೊಂಬರ್ರಿ. ಮಹಾಪೌರ್ ಮಂಗೇಶ್ ಪವಾರ್ ಅವರು, ಮಂಗೇಶ್ ಪವಾರ್ ಅವರು ಭಾಷೆ ಯಾವ್ದೈತಿ, ಜಾತಿ ಯಾವ್ದೈತಿ ಅನ್ನೋಕ್ಕಿಂತ ಅವರು ಒಬ್ಬರು ನೇಕಾರಿಕೆ ಮಾಡ್ತಾರೆ. ಹಿಂಗಾಗಿ ಇವತ್ತು ನಿಮ್ಮ ಪ್ರತಿನಿಧಿ ಅಂತ ಅಂತಾರ. ಅದೇ ರೀತಿ ವಾಣಿ ಜೋಶಿ ಅವರು ಈ ಸಲ ಇಬ್ರು ಮಂದಿ ದಕ್ಷಿಣದವರು ಆಗಿಬಿಟ್ಟಿದ್ದಾರೆ. ಡಬಲ್ ಲಾಟ್ರಿ ಹತ್ತಿಬಿಟ್ಟಿದೆ ದಕ್ಷಿಣಕ್ಕೆ ಈ ಸಲ. ಇಲ್ಲಾಂದ್ರೆ ಉತ್ತರದವರು ದಕ್ಷಿಣದವರು ಆಗ್ತಿರ್ತಾರ. ಅದು ಈ ಸಲ ಎರಡೂ ನಮ್ಮಲ್ಲಿನ ಅವಕಾಶ ಸಿಕ್ಕಿದೆ. ಅದಕ್ಕೆ ಯಾರಾದರೂ ಕಾರಣ ಇದ್ರೆ ನೀವು ಕಾರಣ ಅನ್ನೋ ಮಾತನ್ನ ಹೇಳ್ತಾ ಬರುವಂತಹ ದಿವಸ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಎಲ್ಲರೂ ಒಟ್ಟಾರೆಯಾಗಿ ನೇಕಾರ ಸಮಾಜದ ಸಮಸ್ಯೆಗಳನ್ನು ದೂರ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತೇವೆ ಅನ್ನೋ ಮಾತನ್ನ ಹೇಳಿ, ಇನ್ನೂ ಬರುವಂತಹ ದಿವಸದೊಳಗೆ ಸಮಾಜದ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ನೀವು ಗಮನ ನಮಗೆ ಗಮನಕ್ಕೆ ತಂದದ್ದೇ ಆದರೆ ಎಲ್ಲರೂ ಕೂಡ ಸಮಸ್ಯೆ ನಿವಾರಣೆ ಮಾಡ್ತೇವೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ. ಜೈ ಹಿಂದ್.
ವೇದಿಕೆ ಯಾವುದೇ ಇರಲಿ, ಸಮಯ ಸಂದರ್ಭ ಯಾವುದೇ ಇರಲಿ, ಅಲ್ಲಿ ಅಭಿವೃದ್ಧಿ ಆಗ್ಲೇಬೇಕು. ಸಮುದಾಯ ಯಾವುದೇ ಇರಲಿ, ಎಲ್ಲರ ಒಂದು ಸಮಗ್ರ ಏಳಿಗೆ ಆಗ್ಬೇಕು. ಇದೇ ಒಂದು ಧ್ಯೇಯದೊಂದಿಗೆ ಬೆಳಗಾವಿಯ ಎಲ್ಲರಿಗೂ ಪ್ರದಾಪ್ತರಾಗಿರುವಂತಹ Shri ಅಭಯ ಪಾಟೀಲ್ ಸರ್ ಇವರಿಗೆ ಉದ್ಘಾಟನಾ ಪರ ನುಡಿಗಳನ್ನು ನಡೆದು ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದೀಗ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಅವರಿಗೆ ಧನ್ಯವಾದ ಸಮರ್ಪಿಸೋಣ.
ಅಜ್ಜ ಅವರು ಒಂದು ಮಾತನ್ನ ಹೇಳಿದಾರ, ತಮ್ಮ ಗಮನಕ್ಕೆ ತರ್ರಿ ಅಂತ ಹೇಳಿದಾರ. ಹಿಂದಿನ ಸರ್ಕಾರ ನೇಕಾರ ಅಭಿವೃದ್ಧಿ ಪ್ರಾಧಿಕಾರ ಮಾಡಿತ್ತು, ಈ ಸರ್ಕಾರದ ರೊಕ್ಕ ಇಟ್ಟಿಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡಿ ಪ್ರಯತ್ನ ಮಾಡ್ತೀವಿ ಅಂತಾರೆ. ನಿಮ್ಮ ಆಶೆ ಈಡೇರಿಸೋ ಪ್ರಯತ್ನವನ್ನು ರಮೇಶನ್ ಹೆಗಲ ಮೇಲೆ ಹಾಕ್ತೀವಿ.
ಧನ್ಯವಾದಗಳನ್ನ ಸಮರ್ಪಿಸ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೀವಿ. ಇದೀಗ ಪ್ರಾಸ್ತಾವಿಕ ಪ್ರಾಸ್ತಾವಿಕ ನುಡಿಗಳು.